ಜಾತಿ ಗಣತಿ ಸರಿಯಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಉಪಮುಖ್ಯಮಂತ್ರಿಯಾಗಿದ್ದ kseshwarappa. ಒಂದು ದಿನವೂ ಅದರ ಬಗ್ಗೆ ಮಾತಾಡ್ಲಿಲ್ಲ. ಇಲ್ಲಿ ಏನಾದ್ರೂ ಕೆಲಸ ಮಾಡೋಕೆ ಹೋದಾಗ ಅಡ್ಡ ಮಾತಾಡೋದನ್ನ ಮಾಡ್ತಾ ಇದ್ದಾರೆ ಎಂದು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಆರ್. ಪ್ರಸನ್ನಕುಮಾರ್ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸರ್ಕಾರದಲ್ಲಿ ಇರಬೇಕಾದ್ರೆ ಅವರು ಮಾತಾಡ್ಲೇ ಇಲ್ಲ, ಜನರಿಗೆ ಸುಳ್ಳು ಮಾಹಿತಿ ಕೊಡೋದ್ರಲ್ಲಿ ನಿರತರಾಗಿದ್ದಾರೆ. ರಾಯಣ್ಣ ಬ್ರಿಗೇಡ್ ಮಾಡ್ತೀವಿ ಅಂತ ಹೋರಾಡಿದ್ರು, ಈಗ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಎಂದು ಕುಟುಕಿದರು.
ಉಪಮುಖ್ಯಮಂತ್ರಿಗಳು ಪತ್ರಿಕಾ ಹೇಳಿಕೆ ಕೊಟ್ಟಿದ್ದಾರೆ. ಅವರು ಸರ್ಕಾರದಲ್ಲಿರಬೇಕಾದ್ರೆ ಅದ್ರ ಬಗ್ಗೆ ಮಾತೇ ಆಡಲಿಲ್ಲ, ಏನೂ ಹೇಳಲೇ ಇಲ್ಲ. ಸಿದ್ದರಾಮಯ್ಯವ್ರು ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ಬರೀ ಇದನ್ನೇ ಹೇಳ್ಕೊಂಡು ಜನರಿಗೆ ಸುಳ್ಳು ಮಾಹಿತಿ ಕೊಡೋದ್ರಲ್ಲೇ ನಿರತರಾಗಿದ್ದಾರೆ. ಏನು ಅವತ್ತು ಜಾತಿ ಗಣತಿ ಆಗಬೇಕಾದ್ರೆ ಆ ಸಂದರ್ಭದೊಳಗೆ ನಮ್ಮ ರಾಯಣ್ಣ ಬ್ರಿಗೇಡ್ ಅಂತೇಳಿ ಮಾಡಿ ಅದು ಎಸ್ ಟಿ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಓಡಾಡಿದ್ರು. ಇವತ್ತು ಜಾತಿ ಗಣತಿ ಅದಾಗ್ತಿಲ್ಲ, ಸರಿ ಆಗ್ತಿಲ್ಲ, ಇದು ಸರಿ ಆಗ್ತಿಲ್ಲ ಅಂತೇಳಿ ಸರಿ ಮಾಡಬೇಕಾದ್ರೆ ಬರೀ ಇದಕ್ಕೆ ಉಲ್ಟಾ ಮಾತಾಡೋವಂಥ ಕೆಲಸಕ್ಕೆ ಮಾತ್ರ ಈಶ್ವರಪ್ಪನವ್ರು ಮಾತಾಡ್ತಾರೆ. ಅವರು ಸರ್ಕಾರ ಇದ್ದಾಗ ಒಂದೇ ದಿನ ಒಂದು ದಿನವೂ ಅವರು ಉಪಮುಖ್ಯಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲೂ ಆಗಲಿ ಅಥವಾ ಅದಾದ ಮೇಲಾದರೂ ಆಗಲಿ ಅವರೆಲ್ಲೂ ಸರ್ಕಾರ ಇರಬೇಕಾದ್ರೆ ಅವ್ರು ಯಾವತ್ತೂ ಒಂದು ಒಂದಿನನೂ ಮಾತಾಡಲಿಲ್ಲ ಸರ್ಕಾರದ ಹತ್ರ. ಏನಾಗಿದೆ, ಏನು ಬಿಡಬೇಕು, ಏನು ಮಾಡಬೇಕು ಅಂತೇಳಿ ಒಂದಿನನೂ ಚಕಾರ ಎತ್ತದೇ ಇರೋರು ಇಲ್ಲಿ ಏನಾದ್ರು ಕೆಲಸ ಮಾಡಬೇಕಾದ್ರೆ ಬಂದು ಅದಕ್ಕೆ ಏನಾದ್ರು ಒಂದು ಅಡ್ಡ ಮಾತಾಡಬೇಕು, ಅದೊಂದು ಅದೊಂದು ಮಾತ್ರ ಕಲ್ತಿದ್ದಾರೆ ಈಶ್ವರಪ್ಪನವ್ರು. ಬಿಟ್ಟರೆ ಇನ್ಯಾವ ಕೆಲಸನೂ ಮಾಡಲ್ಲ. ಬಂದು ಇಲ್ಲಿ ಏನಾದ್ರು ಹೇಳಿ ಏನಾದ್ರು ಒಂದು ಕೇಳಿ ಸುಮ್ಮನೆ ಒಂದು ಸಿದ್ದರಾಮಯ್ಯನವ್ರು ಬೈದು ಹೋಗ್ಬಿಡ್ಬೇಕು ಅನ್ನೋದು ಅವ್ರ ತಲೆಯಲ್ಲಿದೆ. ಅದು ಆ ಕೆಲಸ ಗೊಂದಲ ಸೃಷ್ಟಿ ಮಾಡುವಂಥ ಕೆಲಸ ಈಶ್ವರಪ್ಪನವ್ರು ಮಾಡಬಾರ್ದು. ಈಗೇನು ಇಪ್ಪತ್ತೆರಡನೇ ತಾರೀಕಿಂದ ನಮ್ಮ ಜಾತಿ ಗಣತಿ ಅಭಿಯಾನ ಆರಂಭ ಆಗ್ತಾಯಿದೆ, ಅದಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು.